Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ.
ಇವತ್ತು ಶುಕ್ರವಾರ ಆಗಿರೋದ್ರಿಂದ ಕಾಯಿ ಸಂತೆಗೆ ಬಿಡಬೇಕು. ಶುಕ್ರವಾರ ಮಾತ್ರನೇ ಸಂತೆ ನಡೆಯುತ್ತೆ, ಮತ್ತು ನೆಕ್ತ ಮಿಕ್ತ ಟೈಮಲ್ಲಿ ನಡೆಯಲ್ಲ ನಮ್ಮೂರಲ್ಲೇ ಹಾಗಲವಾಡಲ್ಲಿ. ಹಾಗಾಗಿ ಬೇಗನೆ ಒಂದು ಸ್ವಲ್ಪ ಎದ್ಬಿಟ್ಟು ನಂದು ಡೇ ಮಾರ್ನಿಂಗ್ ರೊಟೀನ್ ಏನಿರುತ್ತೋ ಅದನ್ನೆಲ್ಲ ಮುಗಿಸ್ಕೊಂಡೆ ಬೇಗನೆ. ಕಸ ಮೊಸರೆ, ಇನ್ನು ಪಾಪನ ರೆಡಿ ಮಾಡೋದು, ಸ್ನಾನ ಮಾಡಿಸೋದು, ತಿಂಡಿ ಮಾಡೋದು, ಕಸ ಎಲ್ಲ ಎತ್ತಿಕ್ಕೋದು ಬರೀ ಇದೇ ಆಗುತ್ತೆ ಒಂದು ಹತ್ತು ಹತ್ತುವರೆವರೆಗೂ. ಅವಳಿಗೂ ಸ್ನಾನ ಮಾಡಿಸಿ ತಿಂಡಿ ಟೊಮಟೊ ಬಾತ್ ಮಾಡಿದ್ದೆ, ಅವಳಿಗೂ ಒಂದು ಸ್ವಲ್ಪ ತಿನ್ನಿಸಿ ನಾವು ತಿಂದು ಅವಳನ್ನ ಸ್ಕೂಲಿಗೆ ಕಳಿಸಿ ನಾನು ರೆಡಿಯಾದೆ ತೋಟಕ್ಕೆ ಹೋಗೋಣ ಅಂಥೇಳಿ. ನಮ್ಮ ಮನೆಯಿಂದ ನಮ್ಮ ತೋಟಕ್ಕೆ ಹೋಗೋಕ್ಕೆ ಎರಡು ಕಿಲೋಮೀಟ್ರ್ ಆಗುತ್ತೆ. ಇನ್ನು ರೆಡಿಯಾಗಿ ತೋಟಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಬಂದಿದ್ದ ಕೆಲಸ ಏನೋ ಆಯಿತು. ಕಾಯೆಲ್ಲ ಚೀಲದಾಗ ತುಂಬಿಟ್ಟು ಟಾಟಾ ಏಸಿಗೆ ಹಾಕಿದ್ವಿ. ಅವ್ರು ತಗೊಂಡೋಗಿ ಸಂತೆಗೆ ಬಿಡ್ತಾರೆ. ಇನ್ನು ಅದರಲ್ಲಿ ಒಂದು ಸ್ವಲ್ಪ ನಾವು ಸಾಂಬಾರಿಗೆಲ್ಲ ಬೇಕಲ್ವ ಅಂತ ಹೇಳ್ಬಿಟ್ಟು ಒಂದೆರಡು ಸಾಂಬಾರಿಗೆಲ್ಲ ಎತ್ತಿಟ್ಟಿದ್ದೀನಿ. ಅದರಲ್ಲಿ ಒಂದಿಷ್ಟು ರೂಮಲ್ಲೇ ಬಿಟ್ಟು ಇನ್ನೊಂದಿಷ್ಟು ಚೀಲದಾಗ ತುಂಬಿಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ತೋಟದಿಂದ ಬಂದಿದ ತಕ್ಷಣ ಒಂದು ಸ್ವಲ್ಪ ಎಳ್ನೀರು ಕುಡಿದ್ವಿ ಎಲ್ಲರೂ. ಇನ್ನು ನೀರು ಗುರಿ ಹಾಕ್ತೆ ಅಂಡೆವಲಿಗೆ. ಅದನ್ನು ಕಾಯೋಷ್ಟೊತ್ತಿಗೆ ಒಂದು ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಇರುತ್ತಲ್ವ, ಅದನ್ನು ಮುಗಿಸ್ಕೊಂಡೆ. ಇನ್ನು ಅಷ್ಟೊತ್ತಿಗೆ ನೀರು ಕಾದಿದ್ವು, ಅವಳು ಸ್ನಾನ ಮಾಡ್ಕೊಂಡು, ನನ್ನ ತಂಗಿ ನಾನು ಸ್ನಾನ ಮಾಡಿಕೊಂಡೆ. ಇನ್ನು ಪಾಪನ ಸ್ಕೂಲಿಂದ ಕರ್ಕೊಬರ್ಬೇಕು, ನಾವು ರೆಡಿ ಆಗಿಬಿಟ್ಟು ಹೋಗಿ ಕರ್ಕೊಬರೋಣ ಒಂದೇ ಸಲ. ಹನ್ನೆರಡುವರೆಗೆ ಬಸ್ ಇರೋದು ಶಿರಾಕ್ಕೆ. ಅದೇ ನನ್ನ ತಂಗಿಗೆ ಡೆಲಿವರಿ ಆಗಿತ್ತಲ್ವ, ಶಿರಾದಲ್ಲೇ ಆಗಿರೋದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ, ಅಲ್ಲೇ ಇದ್ದಾರೆ. ಇನ್ನು ಒಂದು ನಾ ಮೂರು ದಿವಸ ನಾಲ್ಕು ದಿವಸ ಇರ್ತಾರೆ. ಇಲ್ಲ ಬೇಡ ಮನೆಗೆ ಹೋದಾಗ ಬೇಡ, ಆಸ್ಪತ್ರೆ ಇದ್ದಾಗ ಒಂದು ಸಲ ನೋಡ್ಕೊಬರೋಣ ಅಂತೇಳಿ ರೆಡಿ ಆಗ್ತಾಯಿದ್ದೀವಿ. ಇನ್ನು ಪಾಪನೂ ಕರ್ಕೊಂಡೋಗೋಣ, ಅವಳಿಗೂ ತುಂಬ ಅಂದರೆ ತುಂಬ ಇಷ್ಟ, ಹೋಗಿ ಬರೋಣಮ್ಮ ಅಂತ ಕೇಳ್ತಿದ್ಲು ನೆನ್ನೆಗ್ಲಿಂಟು. ಹಾಗಾಗಿ ಇವತ್ತೇ ಹೋಗಿ ಬರೋಣ, ಹೋಗಿ ಬೆಳಗ್ಗೆ ಮಧ್ಯಾಹ್ನ ಹೋಗ್ಬಿಟ್ಟು ಒಂದು ಸಾಯಂಕಾಲ ನೈಟ್ ಅಷ್ಟೊತ್ತಿಗೆ ಬರ್ಬೋದು, ಶಿರಾದಲ್ಲೇ ಅಲ್ವಾ ಹತ್ರನೇ ಅಂತ ಅಂದ್ಕೊಂಡು ರೆಡಿ ಆಗ್ತಾಯಿದ್ದೀವಿ. ಈ ಡ್ರೆಸ್ಸು ನಾನು ಬೆಂಗಳೂರಿಗೆ ಹೋದಾಗ ರೀಸೆಂಟಾಗಿ ತೊಗೊಂಡಿತ್ತು. ಹೇಗಿದೆ ಅಂತೇಳಿ ನನ್ನ ಔಟ್ಫಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಸ್ಕೂಲ್ ಹತ್ರ ಹೋಗಿ ಪಾಪನು ಕರ್ಕೊಬಂದು ರೆಡಿ ಮಾಡಿ ಅವಳನ್ನೂ ಇನ್ನು ಅರ್ಜೆಂಟ್ ಅರ್ಜೆಂಟಾಗಿ ರೆಡಿ ಮಾಡಿದ್ದಾಯಿತು. ತುಂಬ ಲೇಟಾಗೋಯ್ತು, ಆಲ್ರೆಡಿ ಹನ್ನೆರಡುವರೆ ಆಗೋಯ್ತು. ಎಲ್ಲಿ ಬಸ್ ಮಿಸ್ ಆಗುತ್ತೋ ಅಂದ್ಕೊಬಿಟ್ಟಿದ್ದೆ. ತಲೆನೂ ಬಾಚಲಿಲ್ಲ, ಬೆಳಗ್ಗೆ ಬಾಚಿ ಕಳಿಸಿದ್ನಲ್ವ, ಅಲ್ಗೂ ನೋಡಿ ಯಾವ ಥರ ಮಾಡ್ಕೊಂಡಿದ್ದಾಳೆ. ಅರ್ಜೆಂಟ್ ಅರ್ಜೆಂಟಾಗಿ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಬಟ್ ಏನು ಅಂತಂದರೆ ಇನ್ನೂ ಬಸ್ ಬಂದಿರಲಿಲ್ಲ. ಸದ್ಯ ಬ ಮಿಸ್ ಆಗೋಯ್ತು ಅಂತ ಅಂದ್ಕೊಂಡೆ, ಬಟ್ ಬಸ್ ಇನ್ನೂ ಬಂದಿರಲಿಲ್ಲ. ಅಲ್ಲೇ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ.
ಏನು ಅಂದರೆ ಶಿರಾಕ್ಕೆ ಡೈರೆಕ್ಟ್ ಇಲ್ಲ, ಇಲ್ಲಿಂದ ಬುಕ್ಕಪಟ್ಟಣಕ್ಕೆ ಹೋಗಿ ಬುಕ್ಕಪಟ್ಟಣದಿಂದ ಮತ್ತು ಶಿರಾಕ್ಕೆ ಹೋಗಬೇಕು. ಸೊ ಇವಾಗ ಬುಕ್ಕಪಟ್ಟಣಕ್ಕೆ ಟಿಕೆಟ್ ತಗೊಂಡು ಹೋಗ್ತಾ ಇದ್ದೀನಿ. ಇನ್ನು ಬುಕ್ಕಪಟ್ಟಣದಿಂದ ಶಿರಾಕ್ಕೆ ಹೋದ್ವಿ. ಶಿರಾದಿಂದ ಇನ್ನು ಗೌರ್ಮೆಂಟ್ ಹಾಸ್ಪಿಟ್ಲು ನಾನು ನೋಡಿದ್ದೀನಿ. ಹಾಗೆ ಸರ್ಕಲ್ ಹತ್ರ ಇಳ್ಕೊಂಡು ಅಲ್ಲಿಂದ ನಡ್ಕೊಂಡು ಹೋದ್ವಿ. ಪಾಪ ಬೇರೆ ಏನಾರು ಕೊಡ್ಸಮ್ಮ ಅಂತ ಹೇಳ್ತಿದ್ಲು. ಮಧ್ಯಾಹ್ನ ಆಗಿತ್ತಲ್ವ, ಊಟ ಮಾಡ್ಕೊಂಡು ಹೋಗೋಣ ಒಂದು ಸ್ವಲ್ಪ ಅಂತ ಹೇಳ್ಬಿಟ್ಟು ಎಗ್ ರೈಸ್ ಅಂಗಡಿ ಹತ್ರ ಹೋದ್ವಿ. ಅಲ್ಲೆಲ್ಲ ಬರೀ ಎಗ್ ರೈಸು, ಇಡ್ಲಿ, ದೋಸೆ ಇದ್ವು. ಬಟ್ ನೋಡೋಣ ಚೆನ್ನಾಗಿರುತ್ತೆ ಅಂತ ಎಗ್ ರೈಸ್ ತಿನ್ನೋಕೆ ಹೋದ್ವಿ. ಬಟ್ ಏನೂ ಚೆನ್ನಾಗಿರಲಿಲ್ಲ, ಎಲ್ಲ ಅಷ್ಟಕ್ಕಷ್ಟೇ. ಏನಾದರೂ ತಿನ್ನಬೇಕು ಅಂದರೆ ತಿನ್ನಬೇಕು ಅಷ್ಟೇ, ಅಲ್ಲಿ ಅಷ್ಟು ಟೇಸ್ಟ್ ಎಕ್ಸ್ಪೆಕ್ಟ್ ಮಾಡೋಂಗಿಲ್ಲ. ಇನ್ನು ಹೋಗಿ ಎಗ್ ರೈಸ್ ಎರಡು ಹಾಫ್ ಹಾಫ್ ಎರಡು ಹಾಫು ತೊಗೊಂಡ್ವಿ. ಅಷ್ಟೊತ್ತು ನನ್ನ ತಂಗಿ, ಎರಡನೇ ತಂಗಿ ಬೇರೆ ಬಂದಿದ್ಲು, ಅವಳನ್ನೂ ಕರೆಸ್ಕೊಂಡೆ, ಅವಳನ್ನೂ ಏನೋ ತಿಂತಾಳೇನೋ ಅಂತೇಳಿ. ಬಟ್ ಅವಳು ಇಲ್ಲ, ನಾನು ಆಲ್ರೆಡಿ ಊಟ ಮಾಡಿದೆ, ನಾನು ಇಂಥವೆಲ್ಲ ಬೇಡ ಅಂತ ಅಂದ್ಲು. ಇನ್ನು ಪಾಪುಗೆ ಕಲ್ಲಂಗಡಿ ಕಾಯಿ ತಿನ್ನಬೇಕು ಅನ್ನಿಸ್ತಂತೆ, ಅದಕ್ಕೆ ಅದನ್ನು ಕೇಳಿದ್ಲು. ಒಂದು ಪ್ಲೇಟ್ ತೊಗೊಂಡ್ವಿ ಅದನ್ನು.
ನೀರೆಲ್ಲ ನಾನು ಅನ್ಸುತ್ತೆ. ಹ್ಮ್ ಹ್ಮ್ ಏನಮ್ಮ ಸುಮ್ನಿರೆ, ಅವಳು ಅವಳು ತಿನ್ಲಿ, ಸುಮ್ನಿರಿ. ಬಾರು ತಕ ಬಂದ್ ನಂಗೆ ಹಿಡಿಸ್ತಿಲ್ಲ ಅಂತ. ನಿಮ್ಮೂರ ಅಡ್ರೆಸ್. ಅಯ್ಯೋ, ಏ ಗಾಡಿ ಬರ್ತೈತೆ, ಹಿಡ್ಕಳೆ ಅವಳನ್ನ. ದಿನೇ ಅರ್ವಿ ಮಾಡೋದಕ್ಕೆ ಬಂದಿದ್ದೀನಿ ಅಂತ ಅಂದಿದ್ದೀನಿ ಕಣ. ಅಲ್ಲೇ ಇದ್ದೀನಕ್ಕ ಅಂತ. ಆಸ್ಪತ್ರೆ
ವಿದ್ಯಾಕ್ ಮುಟ್ಟಿದ್ರು ಮುಟ್ಟಿಸ್ಕೊಂಬದೇ ಇಲ್ಲ. ನಮ್ಮ ಅಕ್ಕ ನೋಡು.
ಅಮ್ಮಿ ಇಲ್ಲಿಗೆ ಒಂದ್ಸಲಿ ಅಪ್ಪಗ್ ತೋರ್ಸಕ್ ಬಂದಿದ್ ನೋಡು. ಅವಾಗ ನಾನು ನೀನ್ ಕರ್ಕೊ ಹೋಗ್ಲಿಲ್ಲ, ಅವಾಗ ನೀನ್ ವಿಡಿಯೋ ಮಾಡ್ಕೊ ಬಂದಿದ್ದೆ.
ತೆಗಿತೀನಿ ಕೊಡು. ಹ್ಮ್
ಒಂದ್ ಸ್ವಲ್ಪ ನನ್ ಕುತ್ಕೋತಮ್ಮ.
ಎಷ್ಟ್ ಸತಿ ಆಯ್ ಮಾಡ್ತೀಯ? ಏನ್ ನೀನು ವೀಣ ಹೊಸ ವಿಡಿಯೋ. ಚಪ್ಪಲಿ ಇಲ್ಲ.
ಅಮ್ಮ ಏನು
ತಿಂತಿದ್ಯಾ?
ಸೋಮವಾರ ಮಾಡಿದ್ವಲ್ಲ, ಪಕಡ ಮಾಡಿದ್ವಲ್ಲ, ತಿನ್ನಿ ನೋಡಿ.
ನಾನು ತಿನ್ನಿ. ಅವಜ್ಜಿ ಕೊಟ್ಟಿತ್ತು ಮೂರು.
ಕುಕ್ಕರ್ ಕುಕ್ಕರ್ ಜಾಸ್ತಿ ಜನ ಕಾಣ್ತಾರೆ.
ನನ್ ತೆಗಿ ಚೆನ್ನಾಗಿರ್ಬೇಕು.
ನಿನ್ನ ತಂಗಿ
ಹಾಯ್ ಮಾಡಕ್ಕ. ಹ್ಮ್
ನೀವು ಕುಡಿತೀರಿ? ಒಂದು ತೊಟ್ಟು ಕುಡಿತೆ ಮಗ, ಪಾಪ ಕುಡಿಯುತ್ತೆ.
ಎರಡು ಎರಡು ಐದೆ ಮಣಿಕಂಡ ಸುಮ್ಮನೆ ಅದೆ.
ಮತ್ತೆ ಹೆಂಗ ಹಾಳು ಮಾಡೋದು?
ಅಕ್ಕ ಅಮ್ಮನ ಕೈ ಹಾಕ್ತೀನಿ
ನೋಡುತ್ತೆ ಅಲ್ಲಿ.
ಬಾಯ್ ಬಾಯ್
ಬೆತ್ತವ ಗಾಳಿ ಕೊಡ್ದು.
ಅಮ್ಮ
ಮಮ್ಮಿ, ಅದು ತೋರ್ಸು.
ನಮ್ಮನ್ನ ನೋಡ್ಸ. ಏನ್ ಎಷ್ಟ್ ಸತಿ ತೋರಿಸ್ಕೊಂತೀಯ? ಅವನು ನೋಡ್ ಕಾಣ್ಬೇಕು. ತಿನ್ನಿಸ್ಕ.
Bye bye. Hello mister.
ಬಾಯ್. ಇಂಥವೆಲ್ಲ ಇಳಿಯಲ್ಲ ಇವ್ಗೆ. ಇಂಥವಾದ್ರೆ ಹೋಗ್ತವೆ ಅಲ್ವೇನೆ?
ಹಾ ಮಮ್ಮಿ, ಹೋಗ್ತಾ ಹೋಗ್ತವೆ ನಂಗೆ.
ಇಂಥ ಕುರ್ಕುರೆ ಆದ್ರೆ. ಕಾಫಿ ಬಿಟ್ಕೊಡು. ಎಲ್ಲಿ ಬಾನು?
ಅದಕ್ಕೆ ಅಯ್ಯೋ ಆಗಲ್ಲ ಅಕ್ಕ ಇದು.
ಹಂಗೆ
ಯಮ್ಮ ಯಾ ನೀನೇನ್ ತುರುಕ್ತಾ ಸುಮ್ಕೆ ಅದ್ರ ಕೊಟ್ಟು ಕೊಡ್ಬಿಡ್ತಾರೆ. ಅದು ಇದು ಪ್ಯಾಕೆಟ್ ಗಾರ ಕಡಿಮೆ ಆಗ್ತೈತೆ. ಹಂಗನ ಮಾಡಿ.
ಹಾಸ್ಪಿಟ್ಲಿಂದ ಶಿರಾ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ನನ್ನ ತಂಗಿಯರಿಬ್ಬರನ್ನು ಬಸ್ ಹತ್ಸಿ ಊರಿಗೆ ಕಳಿಸಿದ್ವಿ. ಅಲ್ಲಿಂದ ನಾನು, ಅಮ್ಮ, ನವೀನಣ್ಣ ಒಂದು ಸ್ವಲ್ಪ ಅವಳಿಗೆ ಫ್ಲಾಸ್ಕ್ ಬೇರೆ ಬೇಕಿತ್ತು ನಮ್ಮ ಯಮುನಿಗೆ. ಇದು ಆಲ್ರೆಡಿ ಎರಡು, ಬಟ್ ಇನ್ನೊಂದು ಒಂದು ಲೀಟ್ರದ್ದು ಬೇಕು ಅಂತೇಳಿ ಮತ್ತು ಅದನ್ನು ತೊಗೊಂಡು ಒಂದು ಸ್ವಲ್ಪ ಕಬ್ಬಿನ ಜ್ಯೂಸು ಕುಡ್ಕೊಂಡು ಒಂದು ಸ್ವಲ್ಪ ಪಾಪಗೊಂದು ಜೊತೆ ಬಟ್ಟೆ ತೊಗೊಂಡೆ. ತಾಂಡು ಆಸ್ಪತ್ರೆಗೆ ಹೋಗಿ ಅವನಿಗೂ ಕೊಟ್ಟು ಇನ್ನು ನನಗೆ ಬೇರೆ ಊರಿಗೆ ಬರೋಕ್ಕೆ ತು ಟೈಮ್ ಆಯಿತು. ಲಾಸ್ಟ್ ಬಸ್ಸು ಏಳುವರೆದು, ಅದು ಬಿಟ್ಟರೆ ಮತ್ತೆ ಬೇರೆ ಇನ್ಯಾವುದೂ ಇಲ್ಲ. ಹಾಗಾಗಿ ಇನ್ನು ಅಲ್ಲೂ ಮಾತಾಡಿಸ್ಕೊಂಡು ಸೆಂಡ್ ಆಫ್ ಹೇಳಿಬಿಟ್ಟು ಬಂದುಬಿಟ್ಟೆ ಬಸ್ ಸ್ಟ್ಯಾಂಡ್ಗೆ. ಅಲ್ಲಿಂದ ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ ಇತ್ತು, ಬಸ್ ಹತ್ತದೆ. ಬಟ್ ನೀನು ಎಂಬರ್ ಯಾರೂ ಇಲ್ಲ, ಬರೀ ಬಾಯ್ಸ್ ಇಬ್ ಇಬ್ಬರು ಮೂವರು ಬಾಯ್ಸ್ ಇದ್ದಾರೆ. ಒಂದು ಅರ್ಧ ಗಂಟೆ ಬಸ್ಸು ಮೂನೇ ಮಾಡಲಿಲ್ಲ, ಅಲ್ಲೇ ನಿಲ್ಲಿಸ್ಕೊಂಡೇ ಇದ್ದ. ನನಗಂತೂ ಕೂತಿ ಕೂತಿ ಸಾಕಾಗೋಯ್ತು. ಅಷ್ಟೊತ್ತಿಗೆ ನಮ್ಮ ಪಿಳ್ಳೆ ಸುಮ್ಮನಿರುತ್ತಾ, ಅದು ಕೊಡ್ಸಮ್ಮ ಇದು ಕೊಡ್ಸಮ್ಮ ಅಂತೇಳಿ ತುಂಬ ಹಠ ಮಾಡ್ತಿದ್ಲು. ಇನ್ನು ಗೋಬಿ ಕೊಡಿಸ್ದೆ. ಯಾವಾಗಲೂ ನಾವು ಈ ಥರ ಫುಡ್ ಕೊಡಿಸಲ್ಲ, ಎಲ್ಗಾನ ಹೋದಾಗ ಮಾತ್ರನೇ ಕೊಡಿಸೋದು. ಇನ್ನು ಇರಲಿ ಬಿಡು ಅಂತೇಳಿ ಗೋಬಿ ಕೊಡಿಸ್ದೆ, ಒಂದು ಹಾಫು ಗೋಬಿನ, ಅದನ್ನು ತಿಂದಳು.
ಒಂದು ಸ್ವಲ್ಪ ಬೇಗ ಬಂದಿದ್ದಕ್ಕೆ ಒಳ್ಳೇದಾಯಿತು. ಇಲ್ಲ ಅಂತಂದರೆ ನಾವು ಏಳುವರೆ ಟೈಮು ಕರೆಕ್ಟಾಗಿ ಬಂದಿದ್ದರೆ ಬಸ್ಸಲ್ಲಿ ಸೀಟ್ ಸಿಗ್ತಿರ್ಲಿಲ್ಲ. ನೋಡ್ತಾ ನೋಡ್ತಾನೆ ಸಿಕ್ಕಾಪಟ್ಟೆ ಜನ ಆದರು. ಲಾಸ್ಟ್ ಬಸ್ ಆದರೂ ಅಷ್ಟೊಂದು ಜನ ಆಗ್ತಾರಂತ ನಾನು ಅಂದ್ಕೊಂಡಿರ್ಲಿಲ್ಲ. ಸಿಕ್ಕಾಪಟ್ಟೆ ರಶ್ ಇತ್ತು. ಅಲ್ಲಿಂದ ಬರೋಷ್ಟೊತ್ತಿಗೆ ಒಂಬತ್ತು ಗಂಟೆ ಆಯಿತು. ನಮ್ಮ ರೋಡಲ್ಲಿ ಯಾರು ನೀನು ಅಂಬರಿಲ್ಲ, ಎಲ್ಲ ಡೋರ್ ಕ್ಲೋಸ್ ಮಾಡ್ಕೊಂಡು ಒಳಗೆ ಮಲಿಕೊಂಡವ್ರೆ ಅನಿಸುತ್ತೆ. ಲೈಟು ಆನ್ ಆಗಿಲ್ಲ. ನಮಗಂತೂ ಒಂದು ಸ್ವಲ್ಪ ಭಯ ಆಯಿತು ಬರೋಕ್ಕೆ. ಇನ್ನು ಬಂದಿದ ತಕ್ಷಣ ನಾಯಿ ನೋಡಿ, ಇದು ನಮ್ಮದಲ್ಲ ನಾಯಿ, ಆದರೂ ಎಷ್ಟು ಖುಷಿನ ಅದಕ್ಕೆ ನಾವು ಬಂದರೆ. ನಮ್ಮ ಏರಿಯಾದಲ್ಲಿ ಎಲ್ಲರ ಮನೇಲೂ ಇರುತ್ತೆ, ನಮ್ಮನ್ನೇನೂ ಮಾಡಲ್ಲ. ಅಲ್ಲಿಂದ ಬಂದಿದ ತಕ್ಷಣ ಫುಲ್ ಟೈರ್ಡ್ ಆಗಿಬಿಟ್ಟಿದ್ಲು ಭಾನು, ಮಲಿಕ ಬಿಟ್ಲು. ಇನ್ನು ನಾನು ಒಂದು ಸ್ವಲ್ಪ ಸಾಂಬಾರಿತ್ತು, ಅದಕ್ಕೆ ಅನ್ನ ಮಾಡಿದೆ. ಅನ್ನ ಮಾಡಿ ಎದ್ದಾಳಿಸಿ ಅವಳಿಗೂ ಒಂದು ಸ್ವಲ್ಪ ಒಂದು ಎರಡು ಮೂರು ತುತ್ತು ಊಟ ಮಾಡಿಸ್ದೆ. ಊಟ ಮಾಡಲಿಲ್ಲ ಅವಳು, ನಿದ್ದೆ ಮಾಡಬೇಕು ಅಂತೇಳಿ ಅವಳು ಮನೆಗೆ ಕಂಡು. ಗೈಸ್, ಇವತ್ತಿನ ವೀಡಿಯೋ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Bye, love you all.